ಈಗಿನ ಟೆಕ್ನಾಲಜಿ ಜೀವನದಲ್ಲಿ ಮನೆ ಕರೆಂಟ್ ಇಲ್ಲದೆ ಬದುಕುತ್ತಿರುವ ದುರ್ದೈವಿ ಕುಟುಂಬವಿದು. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ raibag ತಾಲೂಕಿನ ಸವದತ್ತಿ ಗ್ರಾಮದಲ್ಲಿ ಪಾರಿಸ್ ತಂಗಡೆ ಎಂಬುವರ ಕುಟುಂಬ ತನ್ನ ಅಜ್ಜನ ಕಾಲದಿಂದ ಸರ್ಕಾರಿ ಸೌಲಭ್ಯ ಸಿಗದೆ ವಂಚಿತರಾಗಿ ಬದುಕುತ್ತಿದ್ದಾರೆ. 5 ಜನ ವಾಸವಾಗಿರುವ ಕುಟುಂಬವಿದು. ಮನೆ ಇಲ್ಲದೆ, ಕರೆಂಟ್ ಇಲ್ಲದೆ ಗುಡಿಸಲಿಗೆ ತಾಡಪತ್ರೆ ಹಚ್ಚಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಮಳೆ ಬಂದಾಗ ಇವರ ಗುಡಿಸಲು ಒಳಗೆ ನೀರು ತುಂಬುತ್ತೆ ಅಂತೆ. ಇವರಿಗೆ ಕೂಡಲು ಮಲಗಲು ಆಸರೆ ಇರೋಲ್ಲ. ನೀರಿನಲ್ಲಿ ಹಾಗೆ ನಿಲ್ಲುವ ಪರಿಸ್ಥಿತಿ ಉಂಟಾಗಿದೆ. ಸಾಕಷ್ಟು ಬಾರಿ ತಹಸೀಲ್ದಾರ್, ಗ್ರಾಮ ಪಂಚಾಯಿತಿ PDO ಹಾಗೂ ಜನಪ್ರತಿನಿಧಿಗಳಿಗೆ ಮನವಿ ಕೊಟ್ಟರೂ ಪ್ರಯೋಜನವಾಗಿಲ್ಲ. ದಿನನಿತ್ಯ ನರಕ ಯಾತನೆ ಅನುಭವಿಸುತ್ತಿರುವ ಕುಟುಂಬವಿದು. ಚುನಾವಣೆ ಬಂದಾಗ ಮಾತ್ರ ಜನಪ್ರತಿನಿಧಿಗಳು ವೋಟ್ಗೋಸ್ಕರ ಮನೆ ಹಾಕ್ತೀವಿ ಅಂತ ವೋಟ್ ಹಾಕಿಸಿಕೊಂಡು ಹೋದವರು ಇನ್ನುವರೆಗೆ ನಮ್ಮ ಕಡೆ ತಲೆ ಎತ್ತಿ ನೋಡಿಲ್ಲ ಅಂತ ಹಿಡೀ ಶಾಪ ಹಾಕುತ್ತಿದೆ ಕುಟುಂಬ.
ಏನೇನಾಗೈತ್ರಿ ಇಲ್ಲಿ?
ಫುಲ್ ಭಾರಿ ಮಳಿ ಬಿತ್ರಿ. 2 ಗಂಟೆ ಹುಡುಗರು ನಿಲ್ವಲ್ಲೂರು, ನೀರ್ ಮನ್ಯಾಗ ಫುಲ್ ಹೊಕ್ಕಿತ್ರಿ. ಕಾಳ್ ಜಾಳ ಖಾರ ಎಲ್ಲಾ ತೊಯ್ತ್ರಿ, ಜಾಳ ಸಕ್ರಿ.
ಈಗ ಊಟದೆಲ್ಲ
ಬರ್ಲಿಲ್ರಿ, ಯಾರು ನೋಡ್ಲಿಲ್ರಿ. ಸುಮ್ಮನೆ ಇಲ್ಲೇ ತೋಟದವ್ರು ಕೊಟ್ರಿ ಒಂದ್ ಸ್ವಲ್ಪ ಹುಡುಗರಿಗೆ. ಅಲ್ಲೇ ಮನ್ಕೋಕ್ ಹಾಸಿಗಿಲಾಗಿದ್ದು. ಯಾನಿಲ್ಲ ಇದ್ರ ನಮ್ಮ ಆಯಿ ಒಂದ್ ಬೆಳಗ ಮನಗಂಗಿಲ್ರಿ. ಆಕಿನ್ ತಗೊಂಡ್ ಕೊಂಡ್ಬೇಕ್ರಿ ನಾವು. ವಯಸ್ಸಾಗಿತ್ತು ಎಷ್ಟು ಮತ್ ಜಲಮ್ ಆಯ್ತ್ರಿ ಕರೆ, ಯಾರು ಮನಿ ಹಾಕಿಲ್ರಿ ನಮ್ಗ್ರಿ. ಎಲ್ಲಿ ಯಾರು ಇಲ್ರಿ. ಇಷ್ಟ್ರಾಗ ಹಿಂಗ ಜಲಮ್ ಇವತ್ತು ನಾ ಪಾರದತ್ ನಾಳೆ ಪಾರದತ್ ಅನ್ಕೋತ ಹಂಗ ದಿವಸ ಮುಂದ್ ಹೊಂಟಿತ್ರಿ ಕರೆ, ಯಾರು ಕೇರ್ ಮಾಡಂಗಿಲ್ರಿ.
ಈಗ ನಿಮ್ಮ
ಮಾಡ್ತೇವ್ರಿ ನಾವ, ಎಲ್ಲಿ ಹೋಗುದ್ರಿ?
ಈಗ ಅವು ದನಗಳಿಗೆ ಯಾವ
ಪ್ರಾಬ್ಲಮ್ ರೀ, ಹಂಗ ಗುದ್ದಾಡ್ತೀರಿ. ಇವು ಮಳ್ಯಾಗರ್ಲ ಪಾಪ, ಅವಕ್ಕೂ ಆರಾಮ ತಪ್ತಿತ್ರಿ. ನೀ 2 ತಾಸ್ ಮಳಿ ತಿನ್ಬೇಕ್ರಲ್ಲ ದನಗಳು.
ಈ ರಾಜಕೀಯ ಪಂಚಾಯತಿಗೆ, ಸ್ಥಳೀಯ ಪಂಚಾಯತಿಗೆ
ನಮ್ಮ ಆಯಿ ಜಲಮ ಆಯ್ತ್ರಿ, ನಮ್ ಜಲಮ ಆಯ್ತ್ರಿ. ಒಂದ್ ಒಂದ್ ನಮ್ಮ ಹೆಸರಲ್ಲಿ ಒಂದ್ ಮನಿ ಇಲ್ರಿ. ಯಾರು ಇಲ್ಲ, ಮನಿ ಇಲ್ರಿ.
ನಾವ್ ಯಾವಂದು ಆಯುಷ್ಯ ಆಗಿ ಹೋಯ್ತು, ಒಂದು ಯಾರು
ನಮ್ದು ಅವಿಸಾಗಿ ಹೋಯ್ತು.
ಇಲ್ರಿ ನಮ್ಮ ಆಯಿ.
ಅದ್ರಾಗ
ಮತ್ರಿ ಯಾನ್ ಲೈ ಕರೆಂಟ್ ಇಲ್ರಿ. ಯಾನ ಸಲ್ವತ್ ಇವತ್ತು ಗೌರ್ಮೆಂಟ್ದ ನಮ್ಮ ಇದ್ರದ ನಮ್ಮದ ಊರ್ ಮಂದಿದ ಆಗೈತೆ ಅನ್ನೋದು ಯಾನ ಇಲ್ರಿ. ಪಂಚಾಯತಿ ಅಲ್ರಿ, ಯಾನ್ ಇಲ್ರಿ. ನಾವು ಒಂದ್ ಕೆಲಸ ಬಿಟ್ಟು ಹೋಗ್ಬೇಕ್ರಿ, ಮತ್ ಒಂದ್ ಒಬ್ಬ ದಗದ ಬಿಟ್ಟು ಮತ್ ನಾವು ಸವದತ್ತಿಗೆ ಎತ್ತಗಾಡ್ಬೇಕ್ರಿ, raibag ಎತ್ತಗಾಡ್ಬೇಕ್ರಿ. ಯಾನ್ ಕೇಳೋದಿಲ್ರಿ.
ನೀವು 2 ಸಾರಿ
ಹಿಸೇಬ್ ಇಲ್ರಿ. ಮತ್ ವೋಟ್ ಹಾಕಾಕ ಎಲೆಕ್ಷನ್ ಬರ್ತಾರ್ರಿ, ಅಮ್ಮ ಹಾಕ್ತೇವ್ರಿ ಹಾಕ್ತೇವ್ರಿ ಮಾಡ್ತೇವ್ರಿ, ಸಲ ನಿಮ್ಮನ್ನ ಇರ್ತಾ ಅಂತಾರ್ರಿ. ಆಯ್ತು ಆಗಾಕ ಹೋಗ್ತಾರ್ರಿ, ಆಯ್ತು ಮುಗಿತ್ರಿ. ಯಾರು ಕೇರ್ ಮಾಡಂಗಿಲ್ಲ. ನಮ್ಗೆ ಈಗ ಈಗ ಸ್ಟೆಪ್ ಮ್ಯಾಗ ಸ್ಟೆಪ್ ಸ್ಲಾಬ್ ಮ್ಯಾಗ ಹಾಕೋತ್ ಕೂದಾರಿ. ಈಗ ನಮ್ದು ಇದ್ರಾಗ ಆಯ್ತಂದ್ರ ಈ ಜಲಮದಾಗ ಯಾನ್ ಹೇಗಲ್ಲ ಸುಳ್ಳು ಐತಿ ಬಿಡ್ರಿ ಈಗ.
ಎಸ್, ಈ ಕುಟುಂಬದವರ ಪರಿಸ್ಥಿತಿ ನೋಡಿದರೆ ಇವರು ಭಾರತೀಯರೋ ಅಥವಾ ಹೊರದೇಶದವರೋ? raibag ತಹಶೀಲ್ದಾರ್ ಹಾಗೂ ಸವದತ್ತಿ ಗ್ರಾಮ ಪಂಚಾಯಿತಿಯ PDO ಸಾಹೇಬ್ರೆ, ಕಣ್ಮುಚ್ಚಿ ಕೂತಿದ್ದೀರಾ? 4 ಬಾರಿ raibag ಶಾಸಕರಾಗಿರುವ DM Aihole ಸಾಹೇಬ್ರೆ, ಅತಿ ಹೆಚ್ಚು ಅನುದಾನ ತಂದ ಕೀರ್ತಿ ನಿಮ್ಮದಿದೆ. ಶಾಸಕರೇ, ನಿಮ್ಮ ಗಮನಕ್ಕೆ ಬಂದಿಲ್ವಾ ಈ ಕುಟುಂಬ? ಏನೇ ಆಗಲಿ, ಆಶ್ರಯ ಇಲ್ಲದೆ ನಿತ್ಯ ಗುಡಿಸಲಿನಲ್ಲಿ ನರಕ ಯಾತನೆ ಅನುಭವಿಸುತ್ತಿರುವ ಕುಟುಂಬಕ್ಕೆ ಒಂದು ಆಸರೆ ಬೇಕಾಗಿದೆ. raibag ಮತಕ್ಷೇತ್ರದ ಜನಮೆಚ್ಚಿದ ಶಾಸಕರಾಗಿರುವ DM Aihole ಸಾಹೇಬ್ರು ಈ ಕುಟುಂಬಕ್ಕೆ ಆಶ್ರಯ ಮನೆ ಮಾಡಿಕೊಡಬೇಕೆಂದು 85 News Box kannada ಸುದ್ದಿವಾಹಿನಿಯ ಆಗ್ರಹವಾಗಿದೆ.
ಹಾಸಿಗೆಲ್ಲ ತೋದವ್ರಿ, ಮತ್ತು ಎಲ್ಲ ಸಣ್ಣ ಕೂಸ್ಕೊಳ್ರಿ, ಅದ ಇದ ಮನ್ಯಾಗ ಆಯ್ರಿ ಎಲ್ಲ ಬೆಳ್ದಾಗ ಮಾಡ್ಯಾರ್ರಿ. ಯಾರು ಇಲ್ರಿ, ಇಲ್ಲೇ ಸುಮ್ಮ ಬಾಜೋರ್ ಅಂದ್ರೆ ಕೊಟ್ರಿ ಅದನ್ನ ತಿಂದ್ರಿ.
ಸರ್, ಎಷ್ಟು
ಖಾಯಂ ಇಲ್ಲಿ ಆಯುಷ್ಯ ಆಯ್ತ್ರಿ.
ಇದೇ ರೀತಿ ಜೋಪಡಿ ಎಲ್ಲ
ಪೂರಾ ಆಯುಷ್ಯ ಆಯ್ತ್ರಿ.
ಈಗ
ಎಲ್ಲ ತಾಲೂಕ್ ಪಂಚಾಯತಿ, ಇಲ್ಲಿ ಊರಾಗ ಪಂಚಾಯತಿಗೆ ಎಲ್ಲ ಅರ್ಜಿ ಕೊಟ್ಟು ಮಾಡಿ ತಹಶೀಲ್ದಾರ್ ಕೊಟ್ಟಿರಿ, ಎಲ್ಲ ಕೊಟ್ಟಿರಿ. ಯಾರು ರಾಜಕಾರಣದವ್ರು ಹೇಳ್ರಿ ಮಾಡ್ರಿ, ಯಾರು ಒಟ್ಟು ಸ್ಕೇರೆ ಇಲ್ರಿ, ಯಾನ ಸ್ಕೇರೆ ಇಲ್ರಿ. ಹಾಂ ಆಯ್ತು, ಅರ್ಜಿ ಕೊಡು, ಅರ್ಜಿ ಕೊಡು, ಹೋಗು, ಅರ್ಜಿ ಕೊಡು, ಹೋಗು. ಒಂದೊಂದು ಅರ್ಜಿಗೆ ನಾಲ್ಕು ನಾಲ್ಕು ಐದು ಸಲ ಹೋಗೋದು ಬರೋದ್ರಿ, ಅದಕ್ಕೆ ಖರ್ಚು ಅದಕ್ಕೆ ಹೆಚ್ಚಾಗೈತ್ರಿ ರೀ. ನಮ್ಮದು ಇರೋದು 13 ಗುಂಟೆ ಹೊಲ ರೀ. ಇಲ್ಲಿ ಆಯುಷ್ಯ ಆಗಿ ಹೋಯ್ತ್ರಿ ನಮ್ದ್ರಿ, ಆಯುಷ್ಯ ಆಯ್ತ್ರಿ ನಮ್ದ್ರಿ ಇಲ್ಲಿ.
ಎಷ್ಟು ಜನ ಇಲ್ಲಿ ವಾಸ?
ಅಂದ್ರೆ ಹುಡುಗರು ಹಿಡಿದ್ರಿ.
ಹುಡುಗರು ಐದು.
ಹಾಂ ರೀ.
Okay sir.
ತರ ರೀ. ಮತ್ತೆ ಇನ್ನು ಏನು ಇದ್ರೆ ಮತ್ತೆ ಬಿಟ್ರೆ ಹಿಂಗಾಗೈತ್ರಿ ಜನ ರೀ. ಯಾರು ಬಂದು ಇಲ್ಲಿ ಏನು ಕೇಳಂಗಿಲ್ಲ ಅವ್ರು ಒಟ್ಟ ರೀ. ಒಂದು ಪೈಸೆದ ಸವಲತ್ತು ಅನ್ನೋದು ಏನೂ ಇಲ್ರಿ. ನಂದು ಆಯುಷ್ಯ ಆಗಿ ಹೋಯ್ತಲ್ರಿ. ನಂದು 53 ವಯಸ್ಸು ರೀ ನಂದ್ರಿ. ಈಗ ಪಾರ ಆಯ್ತ್ರಿ, ಇನ್ನೇನು ಮಾಡೈತ್ರಿ ತಗೊಂಡು.